ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? Welcome to Deeps Kitchen. ಕರ್ಜಿಕಾಯಿ ನೋಡಿ, ಕರ್ಜಿಕಾಯಿ ಬಿಸಿ ಬಿಸಿಯಾದಂತಹ ಕರ್ಜಿಕಾಯಿ ರೆಡಿಯಾಗಿದೆ. ಇದಕ್ಕಾಗಿ ಬೇಕಾಗಿರುವ ಪದಾರ್ಥಗಳು: ಒಂದು ಕಪ್ಪಷ್ಟು ನಾನು ಒಣಕೊಬ್ಬರಿ ತಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಸಕ್ಕರೆ, ಸಿಹಿಗೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ, ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ಳೋರು ಹಾಕ್ಕೊಳ್ಳೋರು ಸ್ವಲ್ಪ ಕಡಲೆಪಪ್ಪು ಯೂಸ್ ಮಾಡ್ಕೊಳ್ತಾರೆ, ಗಸಗಸೆ ಸಹ ಯೂಸ್ ಮಾಡ್ತೀವಿ. ಈಗ ಹಬ್ಬದ ಒಂದು ಗಡಿಬಿಡಿಯಲ್ಲಿ ಬೇಗ ಬೇಗ ಕರ್ಜಿಕಾಯಿ ಅನ್ನೋದು ಮಾಡ್ತಾಯಿದ್ದೀವಿ. ಸೊ ವೀಡಿಯೋ ಹಾಕೋದು ಲೇಟ್ ಆಗಿದೆ, ನನಗೂ ಸ್ವಲ್ಪ ಮೈಯಲ್ಲಿ ಹುಷಾರಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ವೀಡಿಯೋ ಲೇಟ್ ಆಗಿದೆ ಫ್ರೆಂಡ್ಸ್. ನೋಡಿ, ಈಗ ಒಣಕೊಬ್ಬರಿ, ಸಕ್ಕರೆ, ಗಸಗಸೆ ಮತ್ತು ಏಲಕ್ಕಿಯನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸಿಹಿ ನಿಮ್ಮ ಒಂದು ಸಿಹಿ ನಿಮ್ಮ ಒಂದು ಇಷ್ಟಕ್ಕನುಸಾರವಾಗಿ ಹಾಕ್ಕೊಳ್ಳಿ. ನೋಡಿ, ಮೈದಾ ಹಿಟ್ಟನ್ನು ಮೊದಲೇ ಕಲಸಿಟ್ಕೊಂಡಿದ್ದೀನಿ. ಮೈದಾ ಹಿಟ್ಟು, ಉಪ್ಪು ಅಷ್ಟೇ. ಅದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿಟ್ಕೊಂಡಿದ್ದೀನಿ. ಅದನ್ನು ಅರ್ಧ ಗಂಟೆ ಇಟ್ಮೇಲೆ ನಂತರ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ನೋಡಿ ನೀಟಾಗಿ ಈ ಥರ ಲಟ್ಟಿಸ್ಕೋಬೇಕಾಗುತ್ತೆ. ನೋಡಿ, ಒಂದು ಪ್ಲೇಟಲ್ಲಿ ಲಟ್ಟಿಸ್ಕೊಂಡು ಹಾಕ್ಕೋಬೇಕು. ನಾನು ಮೊದಲಿಗೆ ಒಂದು ನಾಲ್ಕು ನಾಲ್ಕೈದು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಮಾಡಿದ್ದು ನೈಟು, ಸೊ ಬೇಗ ಬೇಗ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಹಬ್ಬದ ಒಂದು ಗಡಿಬಿಡಿಯಲ್ಲಿ ತುಂಬ ಬ್ಯುಸಿಯಾಗಿದ್ದೀವಿ, ಹಾಗಾಗಿ ಬೇಗ ಬೇಗ ವೀಡಿಯೋ ಮಾಡೋಣ ಅಂತ ಬೇಗ ಬೇಗ ಮಾಡ್ತಾಯಿದ್ದೀವಿ. ಸೊ ಹಬ್ಬ ಆದಮೇಲೆ ನಾನು ಈ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಹೇಳಿದ್ನಲ್ವ ಸ್ವಲ್ಪ ಮೈಯಲ್ಲಿ ಹುಷಾರಿರಲಿಲ್ಲ, ಹಬ್ಬದ ಒಂದು ಗಡಿಬಿಡಿ ಅಷ್ಟೇ. ನೋಡಿ, ಈಗ ನನಗೆ ನನ್ನ ಹಸ್ಬೆಂಡು ಸಹ ಹೆಲ್ಪ್ ಮಾಡ್ತಾಯಿದ್ದಾರೆ. ಸೊ ನೋಡಿ, ಈ ಥರ ಲಟ್ಸ್ಕೊಂಡ್ವಲ್ಲ, ಅದಕ್ಕೆ ಒಂದರಿಂದ ಎರಡು ಒಂದು ಎರಡು ಸ್ಪೂನಷ್ಟು ಈ ಒಂದು ಹೂರ್ಣವನ್ನು ಹಾಕ್ಕೋಬೇಕು. ಅಂದರೆ ಒಣಕೊಬ್ಬರಿ, ಸಕ್ಕರೆ, ಗಸಗಸೆ ಹಾಕ್ಕೊಳ್ಳೋರು ಕಡಲೆಪಪ್ಪು ಸಹ ಹಾಕ್ಕೊಳ್ತಾರೆ. ಅದರಲ್ಲಿ ಫಿಲ್ ಮಾಡಿಕೊಂಡು ನೋಡಿ ಈ ಥರ ನೀಟಾಗಿ ಮಡ್ಚ್ಕೋಬೇಕಾಗುತ್ತೆ. ನನ್ನ ಹಸ್ಬೆಂಡು ಈ ಥರ ಕರ್ಜಿಕಾಯಿ ಮಡ್ಸೋ ಮಡ್ಚೋದ್ರಲ್ಲಿ ತುಂಬ ಎಕ್ಸ್ಪರ್ಟು, ಸೊ ಅವ್ರಿಗೆ ಕೊಟ್ಟಿದ್ದೀನಿ. ನೀವೇ ನೋಡ್ಬೋದು ಎಷ್ಟು ನೀಟಾಗಿ ಮಡ್ಚ್ತಾರೆ ಅಂತ. ನೋಡಿ, ನೀಟಾಗಿ ಒಂದು ಕಡೆಯಿಂದ ಒಳ್ಳೆ ಶೇಪ್ ಬರೋ ಥರ ನೀಟಾಗಿ ಮಡ್ಚ್ತಾರೆ. ಈಗೆಲ್ಲ ಅಚ್ಚುಗಳು ಬಂದಿದೆ, ಬಟ್ ಅದಷ್ಟು ಲುಕ್ ಕೊಡೋದಿಲ್ಲ. ಆದರೆ ಕೈಯಲ್ಲಿ ಮಡ್ಚಿದ್ರೆ ಏನೋ ಒಂಥರ ಸಮಾಧಾನ. ನೋಡ್ಬೋದು ನೀವೇ, ಈ ಥರ ಒಂದೊಂದಾಗಿ ಮಡಚಿ ಇಟ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು ತೊಗೊಂಡಿದ್ದೀನಿ, ಇನ್ನೊಂದು ನೋಡ್ಕೊಂಬಿಡಿ ಹೇಗೆ ಮಾಡೋದು ಅಂತ. ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡು ನೀಟಾಗಿ ಇದನ್ನು ಮಡ್ಚ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇದು ಚಪಾತಿನ ಚಪಾತಿ ಹಿಟ್ಟಿನ ಹದಕ್ಕೇ ಕಲಿಸ್ಕೋಬೇಕು ಈ ಮೈದಾ ಹಿಟ್ಟನ್ನು. ನೋಡಿ, ಈಗ ಮಡಿಸ್ತಾ ಇದ್ದಾನೆ ನೋಡಿ ನೀಟಾಗಿ. ಈ ಕಡುಬು ಅಷ್ಟೇ, ಅದರೂ ವೀಡಿಯೋ ಹಾಕ್ತೀನಿ. ಈ ಥರನೇ ನೀಟಾಗಿ ಮಡ್ಚ್ಕೊಂಡು ನೀಟಾಗಿ ಇಟ್ಕೋಬೇಕು.
ನೋಡಿ, ರೆಡಿ ಆಯಿತು. ಕರ್ಜಿಕಾಯಿ ಎಲ್ಲ ಮಡಚಿ ಇಟ್ಟಿದ್ದಾರೆ. ಸೊ ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಶೇಪ್ ಅನ್ನೋದು ಬಂದಿದೆ ಅಂತ. ನೋಡಿ, ಈಗ ಒಂದು ನಾಲ್ಕೈದು ಕರ್ಜಿಕಾಯಿನ ರೆಡಿ ಮಾಡಿಟ್ಟಿದ್ದಾರೆ. ಈಗ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಕಾಯೋದಕ್ಕೆ ಒಂದು ಕಡೆ ಇಟ್ಟಿದ್ದೀನಿ ಈಗ ಆಲ್ರೆಡಿ. ಈಗ ನಾವು ಒಂದೊಂದೇ ಕರ್ಜಿಕಾಯಿನ ಅದರಲ್ಲಿ ಹಾಕ್ಕೊಳ್ಳೋಣ. ಈಗ ಫ್ರೈ ಮಾಡಬೇಕಾಗಿತ್ತೆ, ಡೀಪ್ ಫ್ರೈ ಮಾಡಬೇಕು. ಸೊ ನೋಡಿ, ಈಗ ಹಾಕಿದ್ದೀನಿ. ಒಂದು ಕಡೆ ಬೆಂದ ನಂತರ ನೀಟಾಗಿ ಇನ್ನೊಂದು ಕಡೆಗೆ ತಿರುಗಿಸ್ಕೋಬೇಕಾಗುತ್ತೆ ಇದನ್ನು. ಇದು ಮಕ್ಕಳು ಓಡಾಡ್ಕೊಂಡೇ ತಿಂದ್ಬಿಡ್ತಾರೆ, ಅಷ್ಟು ರುಚಿಕರವಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಬಿಸಿ ಬಿಸಿಯಾದಂತಹ ಕರ್ಜಿಕಾಯಿ ಅನ್ನೋದು ರೆಡಿಯಾಗಿದೆ. ನೋಡೋದಕ್ಕೆ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ ಅಂತ ನೋಡಿ. ಮತ್ತು ತುಂಬ ಕ್ರಿಸ್ಪಿಯಾಗಿ ಸಹ ಇದೆ ಕರ್ಜಿಕಾಯಿ, ನೋಡ್ಬೋದು ನೀವೇ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೆಲ್ಲ ಹಬ್ಬ ಹರಿದಿನಗಳಲ್ಲಿ ನಾನು ಆ್ಯಕ್ಚುಲಿ ಗಣೇಶನ ನೈವೇದ್ಯಕ್ಕಾಗಿ ಮಾಡಿದಂತಹ ಕರ್ಜಿಕಾಯಿ ಇದು. ತುಂಬ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಗ ಬೇಗ. Thanks for watching. Bye.